ಕಡಿಮೆ ಸಮಯದಲ್ಲಿ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಳ್ಳುವ ಭರವಸೆ ಕೊಟ್ಟ ಮಕ್ಕಳು. ಅಥಣಿ ಸಮೀಪದ ಮದಭಾವಿ ಪ್ರೌಢಶಾಲೆಯಲ್ಲಿ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಸಂಸ್ಥೆಯ ಪ್ರಸ್ತುತ ಸಾಲಿನ ಎಸ್ಎಸ್ಎಲ್ಸಿ ಮಕ್ಕಳ ಎನ್ಎಫ್ ಕೆತ್ತೂರ್ ಅವರು ಬರೆದಿರುವಂತಹ ಪರೀಕ್ಷಾ ತೋಷ ತೃತೀಯ ಭಾಷೆ ಹಿಂದಿ ವಿಷಯದ ಒಂದು ಕ್ವೆಶನ್ ಬ್ಯಾಂಕ್ ಪಾಸಿಂಗ್ ಸ್ಕೋರಿಂಗ್ ಎಂಬ ಅದ್ಭುತ ಗ್ರಂಥವನ್ನು ಇನ್ನು ಮಕ್ಕಳಿಗೆ ವಿತರಿಸಿದಾಗ ಮಕ್ಕಳಿಂದ ಬಂದ ಅಭಿಪ್ರಾಯ ಇದು. ಯಾಕಂದರೆ ಒಂದು ಅತ್ಯಂತ ಪ್ರಖರವಾದ ಶುದ್ಧ ವಾಹಿನಿಯಲ್ಲಿ ಪ್ರಖರವಾದಂಥ MAHAYUDDHA TV NEWS channel ಸಂಸ್ಥಾಪಕರು ಹಾಗೂ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಪ್ರಶಾಂತ್ ರಜಪೂತ್ ಅವರ ನೇತೃತ್ವದಲ್ಲಿ ಇಂದು ಪಿಎಸ್ಆರ್ ಸಂಸ್ಥೆಯ ಪ್ರಮುಖರಾದ ವಿನಯ್ ಕಾಂಬ್ಳೆ, ವಿನಾಯಕ ರೋಹಿದಾಸ್, ಉದಯ್ ಅವಳೆ, ವಿಜಯ್ ಮರಾಠೆ, ಮಿರ್ಜಿ ಭಂಡಾರೆ, ಶಿಕ್ಷಕರಾದ ಕುಮಾರ್ ಕಾಂಬ್ಳೆ ಅವರ ಸಹಕಾರದಲ್ಲಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ PM Badiger, Bhandare sir ಅವರು, ಜಾಧವ್ ಸರ್, ಹೊಸಮನಿ ಸರ್, ಪಠಾಣ ಸರ್ ಪುಸ್ತಕ ವಿತರಣೆ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಕುಮಾರ್ ಕಾಂಬ್ಳೆ, ಮದಬಾವಿ.